ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ ಸಬ್ಸ್ಕ್ರೈಬ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. ವೀಕ್ಷಕರೇ, ತುಂಬಾ ಜನ ನಿಮಗೆ ಕೇಳ್ತಿದ್ರು, ಗುರುಗಳೇ ಚಂದ್ರಗ್ರಹಣ ಇದೆ, ಈ ಚಂದ್ರಗ್ರಹಣದಿಂದ ನಮ್ಮ ರಾಶಿಗೆ ಯಾವ ರೀತಿ ಒಂದು ಪ್ರಭಾವ ಬೀರುತ್ತೆ ದಯಮಾಡಿ ತಿಳಿಸ್ಕೊಡಿ ಅಂತ ತುಂಬಾ ಜನ ಕೇಳಿದ್ದಾರೆ. ಇದರಲ್ಲಿ ನಾನು ಹೇಳಬೇಕಾದದಂದ್ರೆ ಒಂದು ಮಕರ ರಾಶಿಯವರದನ್ನ ಹೇಳ್ಬೇಕು, ಯಾಕಂದ್ರೆ ಇದು ತುಂಬಾ ತೀಕ್ಷ್ಣವಾಗಿದೆ, ಎಲ್ಲರೂ ಕೂಡ ತಿಳ್ಕೊಬೇಕಾದ ವಿಷಯ. ವೀಕ್ಷಕರೇ, ಎಲ್ಲರಿಗೂ ತಿಳಿದಿರುವ ಹಾಗೆ ಈ ಒಂದು ಚಂದ್ರಗ್ರಹಣ ಸೆಪ್ಟೆಂಬರ್ 7ನೇ ತಾರೀಕು 9:59 58 ಆಜುಬಾಜರ ರಾತ್ರಿಗೆ ಶುರುವಾಗುತ್ತೆ. ಇದು ಎಲ್ರಿಗೂ ಗೊತ್ತಿರ್ತಕ್ಕಂತಹ ವಿಷಯ ಇದು. ಆದರೆ ಈ ಗ್ರಹಣದಿಂದ ನಿಮ್ಮ ರಾಶಿಗೆ ಏನು ಪ್ರಭಾವ ಬೀರ್ತದೆ ಅಥವಾ ಏನು ಮುನ್ಸೂಚನೆಯನ್ನ ಅದು ಕೊಡುತ್ತೆ ಅನ್ನತಕ್ಕಂಥದ್ದನ್ನ ಹೇಳ್ತೀನಿ. ಈ ಬಾರಿ ಎಲ್ರಿಗೂ ಗೊತ್ತು, ಕುಂಭರಾಶಿಯ ಮೇಲೆ ತುಂಬಾನೇ ಪ್ರಭಾವ ಬೀರಿದೆ. ಆದರೆ ಇದರಿಂದ ಮಕರ ರಾಶಿಯವರಿಗೆ ಏನಾಗುತ್ತೆ ಈ ಗ್ರಹಣದಿಂದ, ಇದನ್ನ ನಾನು ಅಂಜನದಲ್ಲೂ ಸಹ ಹೇಳ್ತೀನಿ ನೋಡಿ. ಇದು ಒಂದು ಸೌರಮಂಡಲ ಅಂತ ಅನ್ಕೊಳ್ಳಿ, ಆಯ್ತಾ? ಈ ಇದರಲ್ಲಿ ಇವಾಗ ನಮ್ಗೆ ಚಂದ್ರಗ್ರಹಣದ ಒಂದು ಪ್ರಭಾವ ಬೀರಿದಾಗ ಅಲ್ಲಿ ಏನಾಗುತ್ತೆ, ಗ್ರಹಗಳೆಲ್ಲ ಅಂದ್ರೆ ಎಲ್ಲವೂ ಸೂಕ್ಷ್ಮವಾಗಿ ಒಂದೊಂದು ರಾಶಿ ಮೇಲೆ ಒಂದೊಂದು ಪ್ರಭಾವವನ್ನು ಬೀರುತ್ತೆ. ಅದರಲ್ಲಿ ಮಕರ ರಾಶಿಯವರಿಗೆ ಏನಾಗುತ್ತೆ ಅಂತ ಅಂದ್ರೆ ನೋಡಿ, ಮಕರ ರಾಶಿಯವರಿಗೆ ಚಂದ್ರ ಎರಡನೇ ಮನೆಯಲ್ಲಿ ಬಂದು ಪ್ರಭಾವ ಬೀರುವುದರಿಂದ ಏನಾಗುತ್ತೆ ಅಂದ್ರೆ ಕುಟುಂಬದಲ್ಲಿ ಅಥವಾ ನಿಮ್ಮ ಒಂದು ವೈಯಕ್ತಿಕ ಜೀವನದಲ್ಲಿ ಅಥವಾ ಹಣಕಾಸಿನ ವಿಷಯದಲ್ಲಿ ಏನಾಗತ್ತೆ, ಒಳಿತಾಗತ್ತಾ ಅಥವಾ ಕೆಡುಕಾಗತ್ತೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ದಯಮಾಡಿ ವಿಡಿಯೋವನ್ನ ಕೊನೆವರೆಗೂ ನೋಡಿ. ನೋಡಿ ವೀಕ್ಷಕರೇ, ಮಕರ ರಾಶಿಯವರದು ಹೇಳಬೇಕು ಅಂತ ಅಂದ್ರೆ ಈ ಚಂದ್ರಗ್ರಹಣದ ಪ್ರಭಾವ ಹೇಗಿರುತ್ತೆ ಅಂತ ಅಂದ್ರೆ ಸ್ವಲ್ಪ ನಿಮ್ಗೆ ಅಂದ್ರೆ ನಿಮ್ಮ ಒಂದು ಸಾಮರ್ಥ್ಯವನ್ನ ಒಂದು ಪ್ರಶ್ನೆ ಮಾಡುವಂತಹ ಅಥವಾ ನಿಮ್ಮ ಸಾಮರ್ಥ್ಯಕ್ಕೆ ಒಂದು ಏನಂತಾರೆ, ನಿಮಗೆ ಅದು ಸಾಮರ್ಥ್ಯ ಇದೆಯಾ ಇಲ್ವಾ ಅಂತ ತಿಳಿದುಕೊಳ್ಳುವಂತಹ ಒಂದು ಸಮಯ ಇದಾಗತ್ತೆ. ಎಷ್ಟೋ ವಿಷಯಗಳಲ್ಲಿ ನಿಮಗೆ ಏರುಪೇರು ಉಂಟಾಗುತ್ತದೆ. ಒಳ್ಳೇದು ಇರುತ್ತೆ, ಕೆಡುಕು ಇರುತ್ತೆ. ಅದರಲ್ಲಿ ಯಾವುದು ಗುರುಗಳೇ ನಮಗೆ ಒಳ್ಳೇದು ಅಥವಾ ಏನ್ ಮಾಡಿದ್ರೆ ನಮಗೆ ಆಗತ್ತೆ ಅಂತಂದ್ರೆ ನೋಡಿ, ಅಂದ್ರೆ ಈ ಒಂದು ಪ್ರಭಾವ ಜಾಸ್ತಿ ನಿಮ್ಮ ಹಣಕಾಸಿನ ವ್ಯವಸ್ಥೆ ಮತ್ತು ನಿಮ್ಮ ಕೌಟುಂಬಿಕ ವರ್ಗಕ್ಕೆ ತುಂಬಾನೇ ಅದು ಹೊಡೆತ ಬೀಳುತ್ತೆ. ಹೊಡೆತ ಅಂದ್ರೆ ಯಾವ ರೀತಿ, ಮನೆಯಲ್ಲಿ ಚಿಕ್ಕ ಚಿಕ್ಕ ವಿಷಯಕ್ಕೂ ಸ್ವಲ್ಪ ಸೀರಿಯಸ್ ಆಗಿ ಜಗಳ ಮಾಡುವಂಥದ್ದಾಗ್ತದೆ, ಅಥವಾ ಎಲ್ಲವೂ ಚೆನ್ನಾಗಿರುತ್ತೆ, ಯಾವುದೋ ಒಂದು ಮಾತಿಗೆ ಸುಮ್ಮನೆ ತಪ್ಪು ತಿಳುವಳ್ಕೊಂಡು ಅಥವಾ ನಿಮ್ಮಲ್ಲೇನೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರುತ್ತೆ. ಅಂದ್ರೆ ನಿಮಗೆ ಗೊತ್ತಿಲ್ಲದೇ ನಿಮ್ಮ ಸಂಬಂಧದಲ್ಲಿ ಎಲ್ಲೋ ಒಂದು ಕಡೆ ನೀವು ಆ ಒಂದು ಏರಿಳಿತವನ್ನ ನೀವು ಅನುಭವಿಸಕ್ಕೆ ಶುರು ಮಾಡ್ತೀರಾ. ಮತ್ತು ಇನ್ನೊಂದೇನಂತ ಅಂದ್ರೆ ನೋಡಿ, ಇದನ್ನ ನಾನು ಹೇಳಲೇಬೇಕು, ಯಾರಾದ್ರೂ ಈ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಥವಾ ಯಾವ್ದಾದ್ರೂ ಒಂದು ಬಿಸ್ನೆಸ್ನ ಮೇಲೆ ಬಂಡವಾಳ ಹಾಕ್ಬೇಕು ಅಂದ್ರೆ ನಿಜವಾಗ್ಲೂ ಇದು ಮುಂದಿನ ಈ ಒಂದು ತಿಂಗಳು ನಿಮ್ಗೆ ಅಷ್ಟು ಸಮಂಜಸವಾದಲ್ಲ. ಯಾಕಂದ್ರೆ ಈ ಚಂದ್ರಗ್ರಹಣದ ಒಂದು ಪೌರ್ಣಯುಗ ಏನಂತ ಇದೆ, ನಿಮಗೆ ಇದು ಅಷ್ಟು ಸಮಂಜಸ ಅಲ್ಲ. ಇವಾಗ ನೀವೇನೇ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂದ್ರು ಅಥವಾ ನೀವು ಏನೋ ಒಂದು ಮನೇನೋ ಚಿನ್ನನೋ ಕೊಡಬೇಕು ಅಂದ್ರೂ ನಿಜವಾಗ್ಲೂ ಇದು ನಿಮಗೆ ಸಮಂಜಸವಾದ ಸಮಯ ಅಲ್ಲ ಮಕರ ರಾಶಿಯವರೇ. ಯಾಕೆ ಅಂತಂದ್ರೆ ಎಲ್ಲೋ ಒಂದು ಕಡೆ ನಿಮಗೆ ಗೊತ್ತಿಲ್ಲದೆ ಚಂದ್ರಗ್ರಹಣ ನಿಮ್ಮ ಒಂದು ಗ್ರಹಚೋಟದ ಮೇಲೆ ತಾಂಡವಾಡ್ತಿದೆ ಅಂತ ಹೇಳ್ಬೋದು. ಅದರಲ್ಲೂ ನೋಡಿ, ಈ ಉತ್ತರಾಷಾಢ ಎಲ್ಲಿ 3, 2, 3 ಮತ್ತು 4ನೇ ಪಾದದವರೆಗೆ ಏನಾಗುತ್ತೆ ಅಂತಂದ್ರೆ ಈ ರೀತಿ ಹಣಕಾಸಿನ ಸಮಸ್ಯೆ ಬರ್ತಕ್ಕಂಥದ್ದು ಮತ್ತು ನಿಮ್ಮ ಕೌಟುಂಬಿಕದಲ್ಲಿ ನಿಮಗೆಲ್ಲೋ ಒಂದು ಕಡೆ ನಿಮಗೆ ಗೊತ್ತಿಲ್ಲದೇ ಏನೋ ಒಂದು ನಡೆಯತಕ್ಕಂಥದ್ದು ಆಗುತ್ತೆ. ಮತ್ತು ಈ ಧನಿಷ್ಠ ಮತ್ತು ಶ್ರವಣ ನಕ್ಷತ್ರಕ್ಕೆ ಏನಾಗುತ್ತೆ ಅಂತಂದ್ರೆ ಇದರಲ್ಲಿ ಒಂಥರ ಹೆಂಗೆ ಹೇಳ್ಬೇಕಂದ್ರೆ 70% ಮತ್ತು 30 ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ 70% ನಿಮಗೆ ಗೊತ್ತಿಲ್ಲ ನೀವು ಏರುಪೇರನ್ನ ಅನುಭವಿಸ್ತೀರಾ. ಇನ್ನು 30ರ ಭಾಗದಷ್ಟು ನಿಮ್ಗೆಲ್ಲೋ ಒಂದ್ ಕಡೆ ಅನುಕೂಲವಾಗಿ ಸಮಂಜಸವಾಗಿ ಇರುತ್ತೆ ಅಂತ ಹೇಳ್ಬೋದು. ಇದಕ್ಕೆ ಏನ್ ಮಾಡ್ಬೇಕು ಗುರುಗಳೇ, ಅಥವಾ ಎಲ್ಲೆಲ್ಲಿ ನಮ್ಮ ಒಂದು ಮಾನಸಿಕ ಸ್ಥಿತಿ ಹೇಗಿರುತ್ತೆ ಗುರುಗಳೇ ಅಂತ ನೀವು ಕೇಳಿದ್ರೆ, ಮಾನಸಿಕ ಸ್ಥಿತಿಗೆ ಅಂತ ಬಂದ್ರೆ ನಿಮಗೆ ಗೊತ್ತಿಲ್ಲದೆ ನೀವೆಲ್ಲೋ ಒಂದ್ ಕಡೆ ಚಿಂತೆಗೆ ಒಳಗಾಗ್ತೀರಾ. ನಿಮಗೆ ಗೊತ್ತಿಲ್ಲದೆ ನೀವು ಯಾರೋ ಒಂದು ದೂಷಣೆಗೆ ಒಳಗಾಗಿದ್ದೀನಿ ಅಥವಾ ಯಾರೋ ನಮ್ಮನ್ನ ನಂಬ್ತಿಲ್ಲ, ಯಾರೋ ನಮ್ಮ ಜೀವನದಲ್ಲಿ ಸಾಥ್ ಕೊಡ್ತಿಲ್ಲ ಅಂತ ನಿಮಗೆ ಗೊತ್ತಿಲ್ಲದೆ ನೀವು ಅದಕ್ಕೆ ತುಂಬಾನೇ ಅಳವಡ್ಕೊಂಡು ನೀವು ಅದಕ್ಕೆ ತುಂಬಾನೇ ತಲೆ ಕೆಡ್ಸ್ಕೊಂಡ್ಬಿಡ್ತೀರಾ. ಅದರಿಂದ ನಿಮ್ಮ ಮಾನಸಿಕ ಸ್ಥಿತಿಯನ್ನ ನೀವೇ ಹಾಳು ಮಾಡ್ಕೊಂತೀರಾ. ಈಗ ನೋಡಿ, ನಮ್ಮ ಅಂಜನ ಒಂದು ಸಹ ಅದನ್ನೇ ಹೇಳುತ್ತೆ. ಇದಕ್ಕೆ ನೀವು ಏನ್ ಮಾಡ್ಬೇಕು ಅಂದ್ರೆ, ನೀವು ಒಂದು ಮಂತ್ರವನ್ನ ಹೇಳ್ತೇನೆ ವೀಕ್ಷಕರೇ. ಆ ಮಂತ್ರವನ್ನ ನೀವು ಪಠನೆ ಮಾಡಿದ್ರೆ ನಿಮ್ಮ ಆರೋಗ್ಯ, ನಿಮ್ಮ ಹಣಕಾಸಿನ ಸ್ಥಿತಿ ಹಾಗೂ ನಿಮ್ಮ ಒಂದು ವೈಯಕ್ತಿಕ ಜೀವನ ಮತ್ತು ಸುಧಾರಣೆಗೆ ಬರುತ್ತೆ. ಅದನ್ನ ನೀವು ಈ ಗ್ರಹಣದ ಸಮಯದಲ್ಲಿ ಪಠನೆ ಮಾಡಬೇಕು, ಆಯ್ತಾ? ಓಂ ಧನ್ವಂತ್ರಯೇ ನಮಃ, ಓಂ ಧನ್ವಂತ್ರಯೇ ನಮಃ, ಓಂ ಧನ್ವಂತ್ರಯೇ ನಮಃ. ಈ ರೀತಿಯಾಗಿ ನಾನು ಹೇಳಿರುವ ಈ ಒಂದು ಮಂತ್ರವನ್ನು ನೀವು ನಿಮ್ಮ ಕೈಲಾದಷ್ಟು 11 ಬಾರಿ ಆದರೂ ಸರಿ ಅಥವಾ 101 ಸಲ, 108 ಸಲ, ನಿಮಗೆ ಎಷ್ಟಾಗುತ್ತೋ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಈ ಮಂತ್ರವನ್ನು ನೀವು ಪಠನೆ ಮಾಡುವುದರಿಂದ ಗ್ರಹಣದ ಸಮಯದಲ್ಲಿ ನೋಡಿ ಆಗುವುದನ್ನು ತಪ್ಪಿಸೋಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ ವೀಕ್ಷಕರೇ. ಆದರೆ ಅದನ್ನು ಸುಧಾರಣೆಗೆ ತರುವಂತಹ ಶಕ್ತಿ ನಿಜವಾಗ್ಲೂ ದೈವ ನಿರ್ಣಯಕ್ಕೆ ಇದೆ. ಅದನ್ನು ನೀವು ಯಾರೂ ನಂಬಿಕೆಯನ್ನು ಕಳ್ಕೊಂಡು ಜೀವನದಲ್ಲಿ ಇರಬೇಡಿ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಇನ್ನು ಬೇರೆ ವಿಡಿಯೋಸ್ನ ಕೂಡ ಬಿಡ್ತೀನಿ. 4 ಜನಕ್ಕೆ ಶೇರ್ ಮಾಡಿ ಅವರು ಕೂಡ ತಿಳ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಶುಭ ದಿನ ಸ್ನೇಹಿತರೆ.